ಕೆಳಗಡೆ ಒಂದು ಫ್ಲೋರ್, ಗ್ರೌಂಡ್ ಫ್ಲೋರ್. ಮೇಲ್ಗಡೆಗಿಂತ ಕೆಳಗಡೆ ಅಂತೂ ತುಂಬ ನೀಟಾಗಿ ಸಖತ್ತಾಗಿ ಒಳ್ಳೊಳ್ಳೆ ಕಾರು, ಸ್ಕೂಟ್ರು ಎಲ್ಲ ನೋಡ್ಬೋದು ಇಲ್ಲಂತೂ. ಇವೆಲ್ಲ ಚೇತಕ್ಕು, ಬಜಾಜ್ನವ್ರದ್ದೇ ಹಗ್ಗ ಹಾವಳಿ. ಹೀರೋ ಹೋಂಡಾ ಸಿಟಿ 100, ನಮ್ಮೂರ್ಲೊಂದದ ಗಾಡಿ ಇದು, ರೆಡ್ ಕಲರ್ದು. ಎಕ್ಸ್ಪ್ಲೋರರ್, ಸ್ಟೇಯರ್ ಪುಚ್ ಎಪ್ಲಿಂಗರ್. ಏನಿದು ಈ ಥರ ಅದ? ಟೆಂಪೋನೂ ಅಲ್ಲ, ಕಾರು ಅಲ್ಲ, ಏನು ಇಂಜಿನು ಇಲ್ಲ, ಏನೂ ಇಲ್ವಲ್ಲಪ್ಪ ಇದಕ್ಕೆ. Fiat 1100 elegant, Italy brand, Italy brand ಇದು. ಇದು ಫಿಯಟ್ 1100 ಸೂಪರ್ ಸೆಲೆಕ್ಟ್. ಫಿಯಟ್ 1100 ಸೆಲೆಕ್ಟ್ ಇದು ಕೂಡ. ಈ ಕಾರ್ಗಳನ್ನ ಹಳೆ ಕಾಲದಲ್ಲಿ ನೋಡ್ಬೋದು, ಹಳೆ ಪಿಕ್ಚರ್ಗಳಲ್ಲಿ ಟ್ಯಾಕ್ಸಿ ಟ್ಯಾಕ್ಸಿ ಅಂದ್ಕೊಂಡು ನಮ್ಮ ಬೆಂಗಳೂರಲ್ಲೆಲ್ಲ ಓಡಾಡ್ತಿರ್ತೀವಿ ಎಲ್ಲ. Fiat Deloitte 1100. ಓಹ್, Ambassador car ನಮ್ಮೂರು ಪಟೇಲ್ರ ಹತ್ರ ಇತ್ತು. ಈಗ ಅದೇನು ಮಾಡಿದ್ರೋ ಗೊತ್ತಿಲ್ಲ. ಅಂಬಾಸಿಡರ್ ಬ್ಲೂ ಬರ್ಡ್ ನೋಡ್ತಾ ಇರ್ಬೋದು ನೀವು. ದಾದಾ ವಿಷ್ಣು ದಾದಾ ಅವ್ರ ಕಾರ್ ಇದು. ಸಖತ್ ಹಾಲುಂಡ ತವರಲು ಫಿಲಮ್ಲದ ನಾ ಅಬ್ಸರ್ವ್ ಮಾಡ್ದಂಗೆ ಈ ಕಾರ್. ಟ್ರಕ್, ಮಿನಿ ಲಾರಿಗಳು. Wilson truck. ಮೈಸೂರ್ದ ಇದು. ಧರ್ಮಸ್ಥಳ, ಅಲ್ಲೂ Dharmasthala. Tata lorry. Crozza 260 military truck. Tyre ನೋಡಪ್ಪ ಪಟ್ಯಾವು.
ಟರ್ನ್ ಆಗ್ತಾ ಇದೆ, ಒಂದೊಂದು ಸ್ವಲ್ಪ ಒಂದೊಂದು ಸ್ವಲ್ಪ ಟರ್ನ್ ಆಗ್ತಾ ಇದೆ. ಈ ಥರ ಕಾರ್ಗಳನ್ನ ನಾವು ಮೈಸೂರು ಅರಮನೆಯಲ್ಲಿ ಝೂಲಿ ನೋಡ್ಬೋದು. ಅದು ಮರದಲ್ಲೇ ಮಾಡಿರ್ತಾರೆ. Morris 15x6. Power wagon ಅಮೇರಿಕದ model 1946. Mercedes Benz class 2008 model. Mercedes Benz 240D W123, Germany. ಇದು BMW 1988, Germany. Toyota, Ravichandran ಫಿಲಮ್ಲಿ ನೋಡಿದ್ದೀನಿ ಈ ಥರ ಕಾರ್ನ. Toyota Corolla 1.6 GL. Benz, Mercedes Benz Germany 200. Cadillac Fleetwood, ಹೆಸರೇ ಹೇಳಕ್ಕೆ ಬರ್ತಾಯಿಲ್ಲ. 1989 ಮಾಡಲ್. ಬಾ, ಅದ್ಭುತ ಕಾರಂತೂ. ಯಾವುದಿದು? ಸ್ಟ್ಯಾಂಡರ್ಡ್ 2000. ಮಜ್ಡಾ. ಯಾವುದು? Austin A40 Farina MK1. ಕಂಬಗಳು. Mazda 1500 SS SV ಸರಣಿ, ಜಪಾನ್. ಜಪಾನ್. ಒಂದು ಮಿರರ್ ಅದ, ಒಂದು ಮಿರರ್ ಇಲ್ಲ.
Contest Classic 1.8 GL. Ambassador ಅನ್ಸುತ್ತೆ, ಅಂಬಾಸಿಡರ್. ಡಿಯೋ ಮ್ಯಾಟಿಸ್, ದಕ್ಷಿಣ ಕೊರಿಯಾ, ಕೊರಿಯನ್ಸ್. ಪುಳಲಿ ರಾಜರಾಜೇಶ್ವರಿ ಕಾರ್. ಇದು ಬೆನ್ಸ್. ಇದು ಮೇಲ್ಗಡೆ ಲೋಗೋ ನೋಡ್ಬೋದು. Mercedes Benz, Germany. Tama Matador 307. Cox Symphony Dolphin Saloon. Reva electric. ಈ ಕಾರ್ನ ಅಪ್ಪು ಫಿಲಮ್ಲಿ ರಕ್ಷಿತ ಓಡಿಸ್ಕೊ ಬರ್ತಾರಲ್ಲ, ಅದೇ ಥರ ಅದು ಯೆಲ್ಲೋ ಕಲರ್ ಏನೋ ಇದೆ, ಇದು ರೆಡ್ ಕಲರ್ ಐತೆ. ಅಪ್ಪುಲೋ ಅಬಿಲೋ ನೋಡಿದ್ದೀನಿ. ಓ, ಆಗಿನ ಕಾಲದ JCB. Hyundai Verna CRDI, Dakshina Korea. Hyundai Sonata Gold, America. Rover Montego. ಯಾವ್ದು ಹೆಸರು ಇಲ್ಲ, ಕುಲು ಇಲ್ಲ ಇದ್ರದ್ದು. ಓ, Maruti Suzuki Zen. Fiat Uno, Ford sedan. ಗಡಿಯಾರ. ಇಲ್ಲಿಂದ ಎಂಟ್ರಿ. ವರಾಹ ಕೇಂದ್ರದಪ್ಪ ಇದು ಇಂಜಿನು. ತಟ್ಟೆಗಳು, ಅಡುಗೆ ಪದಾರ್ಥಗಳು, ಅಡುಗೆ ಮಾಡಕ್ಕೆ ಬಳಸ್ತಿದ್ದಂಥದ್ದು. ಸೌಟುಗಳು, ಅಡುಗೆ ಮನೆ.
ಹಂಚ್ ನೋಡ್ರ, ಹಂಚಲ್ಲಿ ಮಜ್ಜಿಗೆ ಕಡೆ ಮಂತು ಗರಗಸ, ಬಾವಿ ನೀರು ಸೇಯೋಕೆ ಏನೇನೋ ಐತೆ. ತೂಕ ಮಾಡೋದು, ಸೇರು, ಪಾವು, ಚಟಾಕು. ಏನಿದು ಕ್ಯಾಮ್ರಾನ? ಕ್ಯಾಮ್ರಾನೇ ಇರಬೇಕು. ಟೈಪಿಂಗ್ ಮಿಷಿನ್ ಇದು, ಟೈಪಿಂಗ್ ಮಿಷಿನ್, ಲೆನ್ಸು, ಕ್ಯಾಮ್ರಾಗಳು. ನೋಡದೇ ಇರೋಂಥ ಕ್ಯಾಮ್ರಾಗಳು ಎಲ್ಲ. ಟೆಲಿಫೋನ್. ಎಲ್ಲ ಕನ್ನಡದಲ್ಲೇ ಇರಂಗೈತಲ್ಲಪ್ಪ ಇದು. ಮೈಸೂರು ಸ್ಟಾರ್. ಕವಿ ರವೀಂದ್ರ ಕೃತ ಅಣ್ಣಪ್ಪನವರು. ಫೋನ್ಗಳು, ಗ್ರಾಮಫೋನ್, ಟೆನ್ನಿಸ್ ಬ್ಯಾಟ್ ಅದು. ನೀರು, ನಾಣ್ಯಗಳು. ಪೋಸ್ಟ್ ಆಫೀಸ್ ಸ್ಟಿಕ್ಕರ್ಗಳು ಇವೆಲ್ಲ. Army, navy, forces, sports, Indian games, anniversary. 1 ರೂಪಾಯಿ, 5 ರೂಪಾಯಿ, 20.
ವೀರೇಂದ್ರ ಹೆಗ್ಗಡೆ ಅವರು ಯಾವ ಥರ ಇದ್ರು ಚಿಕ್ಕಂದ್ರಲ್ಲಿ. ಲ್ಯಾಂಪ್, ಲ್ಯಾಂಪ್ಗಳು ನೋಡ್ರಪ್ಪ, ಲ್ಯಾಂಪ್ಗಳು. ಕ್ರಿಶ್ಚಿಯನ್. ಶ್ರೀ ಆಂಜನೇಯ ವ್ಯಾಯಾಮ ಶಾಲೆ, 1960, BM ಶಸ್ತ್ರಾಸ್ತ್ರಗಳು. ಮೈಸೂರಲ್ಲಿ ಸುಮ್ಮನೆ ಬಂದಿದ್ದೆ.